P S ಅಲ್ಲಿ ಆನ್ಲೈನ್ ಮಾಡ್ತಾ ಎರಡು ತಿಂಗಳಾಗಿದೆ. ಆದರೂ ರೈತರು ಇಲ್ಲಿ ಬಂದು ಏಳು ಗಂಟೆಯಿಂದ ಕಾಯ್ತಾ ಇದ್ದಾರೆ. ಇನ್ನೂವರೆಗೂ ರೈತರ ಮಾಲು ಎ ಡಿ ಅವರು ಆಗ್ಲಿ, ಪೊಲಿಟಿಷನ್ ಆಗ್ಲಿ, ಯಾರು ಸ್ಪಂದಿಸ್ತಾ ಇಲ್ಲ ರೈತರಿಗೆ. ನಮ್ದು ರೈತರು ಅದ್ರ ಸಲುವಾಗಿ ಮುಂಜಾನೆ ಮಸ್ಕಿನ ಐದು ಗಂಟೆಯಿಂದ ಬೇರೆ ಹಳ್ಳಿ ರೈತರು ಬಂದಾರ, ಮತ್ ನಮ್ಮ ಊರ್ ಹಳ್ಳಿ ರೈತರು ಬಂದಾರ. ಐದು ಗಂಟೆಯಿಂದ ಕಾಯ್ಲತ್ತಾರ ಇಲ್ಲಿ. ಒಬ್ರು ನಷ್ಟ ಮಾಡಿಲ್ಲ, ಒಬ್ರು ಊಟ ಮಾಡಿಲ್ಲ. ಆದ್ರೆ ಇವರಿಗೆ ಸೊಸೈಟಿದವ್ರಿಗೆ ಆಗ್ಲಿ, ನಮ್ಮ ಪಿ ಕೆ ಎಸ್ ಇದು ಆಗ್ಲಿ, ಆದ್ರ ಡಿ ಸಿ ಅವರಿಗೂ ರೈತರ ಆ, ಆ, ಮಳೆ ಪ್ರವಾಹ ಬಿದ್ದು ಅತಿ ಹೆಚ್ಚಿನ ಇಲ್ಲಿ ನಮ್ದು ಭಾತಂಬ್ರಾ ಆಗ್ಲಿ, Bhalki ಆಗ್ಲಿ ಬಹಳಷ್ಟು ಬೆಳೆ ಹೊಂಟೋಗಿದೆ. ಅದು ಅಲ್ಪ ಸ್ವಲ್ಪ ಒಂದ್ ಎಕರೆಲ್ಲಿ ಒಂದ್ ಚೀಲ ಎರಡ್ ಚೀಲ ಹೆಸರು ಆಗ್ಯದ. ಆದ್ರೂ ಅದಕ್ಕೂ ತಗೊಳಕ್ ಇವ್ರು ರೈತರಿಗೆ ತಗೊಳತ್ತಿಲ್ಲ ಮಾಲು. ಅದ್ರ ನಾವು ಅವ್ರಿಗೆ ಏನ್ ಬೇಡ್ಕೊಳ್ತಿದ್ವಿ ನಾವು ರೈತರು. ಇವತ್ತು ರೈತರು ದೇಶ ಮಾಲಕರು ಇದ್ದೆ ನಾವು. ಆದ್ರು ಆದ್ರೂ ಇವ್ರು ರೈತರು ನಮ್ಗೆ ಹೆಂಗ್ ಮಾಡ್ತಾರ ಅಂದ್ರೆ ನರಗಳೆಲ್ಲ ಕೆಟ್ಟಾಗ್ಯಾರ ಇವ್ರು. ಅವ್ ಎರಡ್ ಚೀಲ ಎರಡ್ ತಿಂಗಳಾಯ್ತು ಒಳ್ಳೆ ನಾವು ಮಾಲ್ ತಗೋತಾರ ಅಂದ್ರೆ ರೈತರೆಲ್ಲ ಮನೆಗೆ ಹಚ್ಚಿಕ್ಯಾರ ಕಪ್ಪಿಗಳು ಅವ್ ಎರಡು ಅವ್. ಆದ್ರೆ ಈಗ ರೈತರು ಇಲ್ಲಿ ತಗೊಂಬಂದ್ರ ನಾ ಸಿಂಪಲ್ ನೋಡ್ತಾ, ನಾ ಅದಕ್ಕೆ ಇದು ಇನ್ಸ್ಪೆಕ್ಷನ್ ಮಾಡ್ತಾ, ಇದು ಮಾಡ್ತಾ, ಇದು ಯಾವ ಊರ್ನಯ ಇವ್ರ ಅಧಿಕಾರಿಗಳು ಯಾವ ಊರ್ನಯ? ನಮ್ ರೈತರು ನಾಲ್ಕು ತಿಂಗಳು ಪಟ್ಟು ಶ್ರಮ ಪಟ್ಟಿ ಬೆವರು ಸುರಿಸಿ ಅದ್ರ ಹೊಲದ ಬೆಳೆದಾರ. ಐವತ್ತೈದು ಸಾವಿರ ರೂಪಾಯಿ ಹಾಕಿದ್ರ ಖಾಲಿ ಎಲ್ಲಿ ಎರಡ್ ಚೀಲ ಮಾಲ್ ಆಗ್ಯಾವ. ಅವ್ ಎರಡ್ ಚೀಲ ಮಾಲ್ ತಗೊಳಕ್ ಇವ್ರು ಆ ಆಫೀಸರ್ ಕರ್ಸ್ತಾ, ಈ ಆಫೀಸರ್ ಕರ್ಸ್ತಾ, ಆ ಮಾಲ್ ಚಂದಿ ಮಾಡ್ತಾ, ಈ ಮಾಲ್ ಇದು ನೋಡ್ತಾ, ಇದು ಏನದ ಅಂದ್ರೆ ರೈತರು ನಿಮ್ಗೆ ಖಾಲಿ ಆತ್ಮಹತ್ಯೆ ಮಾಡ್ಕೊಂಡು ಈಗ ಐದು ಲಕ್ಷ ರೂಪಾಯಿ ಕೊಡ್ತೀರಿ ನೀವು. ರೈತರು ಇದ್ದಾಗ ಐದು ಲಕ್ಷ ರೂಪಾಯಿ ಲೋನ್ ಕೊಡಲ್ಲ ನೀವು. ಇದು ಪಿ ಕೆ ಪಿ ಎಸ್ ಅಲ್ಲಿ ಹರೊಬ್ಬ ರೈತರು ಖಾಲಿ ವಿಧಾನಸೌಧ ಸಿದ್ದರಾಮಯ್ಯ ಹೋಗ್ತಾರ, ನಾ ರೈತರ ಪರ ಇದ್ದ, ರೈತರ ಪರ ಇದ್ದ. ಏನ್ ರೈತರ ಪರ ಅವರು?
Uttar Karnatakanews, ಇದು ಕನ್ನಡದ ಉಸಿರು.